ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ನಂದಿ ಬೆಟ್ಟಕ್ಕೆ ಬಂದಿದ್ದೀವಿ. ನಂದಿ ಬೆಟ್ಟದ ಒಂದು ವಿಶೇಷತೆ ಗೊತ್ತಾ ನಿಮಗೆ? ನಂದಿ ನೋಡದವರು ಹಂದಿಗಿಂತ ಕಡೆ ಅಂತ ಒಂದು ಗಾದೆ ಐತೆ. ಆ ಗಾದೆ ಮುಖಾಂತರ ಮನುಷ್ಯ ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಮ್ಮೆ ಆದರೂ ಕೂಡ ನಂದಿ ನೋಡಲೇಬೇಕಂತೆ. ಆದರೆ ನಂದಿ ಬೆಟ್ಟನಲ್ಲ, ನಂದಿ ಬಸವಣ್ಣ. ಆ ನಂದಿ ಬಸವಣ್ಣ ಎಲ್ಲಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಷ್ಟು ಜನ ಎಲ್ಲ ನಮ್ಮ ಕುಟುಂಬದ ಸದಸ್ಯರು. ಆ ಕುಟುಂಬದ ಸದಸ್ಯರ ಜೊತೆಲಿ ನಾನು ಈ ಒಂದು ನಂದಿ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಆ ಸಂಪೂರ್ಣ ವಿವರವನ್ನು ನಾನು ನಿಮಗೆ ಈ ದಿನ ಕೊಡ್ತೀನಿ, ಬನ್ನಿ. ಗಾದೆ ಐತೆ, ನಂದಿ ನೋಡದಿದ್ದವರು ಹಂದಿಗಿಂತ ಕಡೆ ಅಂತ.
ನಂದಿ ನೋಡಿದವರು ಹಂದಿಗಿಂತ ಕಡೆ ಅಂತ. ನಂದಿ ಅಂದ್ರೆ ಏನು ಹೇಳಿ?
ನಂದಿ ಅಂದರೆ ಹಸು, ಬಸವಣ್ಣ.
ಏನು ಹೇಳಿ? ಬಸವಣ್ಣ. ಬಸವಣ್ಣ ನೋಡಿದ್ರೆ ಹಂದಿಗಿಂತ ಕಡೆ ಅಂದ್ಬಿಟ್ಟು, ಬೆಟ್ಟ ಅಲ್ಲ. ಈ ಬೆಟ್ಟದ ತಳಭಾಗದಲ್ಲಿ ನಂದಿ ಬೆಟ್ಟ, ನಂದಿ ಇದೆ ಬಸವಣ್ಣ, ಅದನ್ನೇ ಹೇಳೋದು.
ಹಾಂ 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 ಹಾಂ
ನಂದಿ ನೋಡಿದ್ರು ಹಂದಿಗಿಂತ, ಅದನ್ನು ನೋಡ್ಬೇಕಂತದ್ದು. ಈ ಬೆಟ್ಟ ಅಲ್ಲ.
ಹಾಂ ಹಾಂ ಬೆಟ್ಟ ಅಲ್ಲ,
ಬೆಟ್ಟ ಇದು ಪಿಕ್ನಿಕ್ ಸ್ಪಾಟ್, ಇಲ್ಲಿ ಮಜಾ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ ಹೊರತು ಅದು ನೋಡ್ಬೋದು.
ಹಾಂ.
ಕೃಷ್ಣದೇವರಾಯನ ಕಾಲದನ್ನು ಅದು ನೋಡ್ಕೊಂಡು.
ಏನು ವಿಶೇಷತೆ ಏನದ್ರದ್ದು?
ಏನು ವಿಶೇಷತೆ ಏನಿಲ್ಲ.
ಅದು ವಿಶೇಷತೆ ಏನು?
ನೀವು ಬೆಂಗಳೂರಲ್ಲೇ ಇದೆಯಲ್ಲ ಬುಲ್ಟೆಂಬಲ್ ರೋಡಲ್ಲಿ, ಅದು ಮೈಸೂರು ಚಾಮುಂಡಿಲಿರೋದು, ಆಮೇಲೆ ಇಲ್ಲಿ ನಮ್ಮ ನಂದಿಲಿರೋದು, ಲೇಪಾಕ್ಷಿಲಿರೋದು, ಎಲ್ಲ ವಿಜಯನಗರದ ಕೊಡಗಿರೋದೆಲ್ಲ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ
ಅದನ್ನೇ ನಂದಿ ನೋಡಿದ್ರೆ ಹಂದಿಗಿಂತ ಕಡೆ ಅಂದ್ಬಿಟ್ಟು.
ಹ್ಞೂ
ನಂದಿ ಮೈಸೂರಲ್ಲಿ ಚಾಮುಂಡಿ, ಮತ್ತು ಇದರಲ್ಲಿ ಇದೆಯಲ್ಲ ಬೆಂಗಳೂರು ಪೀಠದ ಮೇಲಿದೆ ನಂದಿ.
ಹಾಂ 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 ಹ್ಞೂ
ಇಲ್ಲಿ ಹಾಗೆ ನೆಲದಲ್ಲೇ ಇದೆ. ಇದಕ್ಕೆ ಗಡಾರಿ ಸಹಿತ ಹೊಡೆದಾರೆ, ಬೆಳಿಬಾರ್ದು ಅಂದ್ಬಿಟ್ಟು, ಬೆಳೀತಾರೆ ಅಂದ್ಬಿಟ್ಟು.
ಓಹೋ, ಇಲ್ದಿರೆ ಬೆಳೀತೈತೆ ಅಂತನ.
ಆಗಿನ ಕಾಲದಲ್ಲ ಒಂದು ಇದು ಮಾಡಿದ್ದಾರೆ.
ಹ್ಞೂ
ಕಲಿಗ ಪ್ರಳಯ ಆದಾಗ ನಂದಿ ಅದು ಗುಟ್ರು ಹಾಕುತ್ತಂತೆ, ಕೂಗುತ್ತಂತೆ.
ಹಾಂ ಇಲ್ಲಿ ನಮ್ಮಲ್ಲಿರೋ ನಂದಿ.
ನಂದಿ ಗುಟ್ರು ಹಾಕಿದಾಗ ರಕ್ತ ಕಾಗೆ ತಲೆ ಬಗ್ಗಿಸ್ತಿರೋ ರಕ್ತ ಕುಡಿತಂತೆ.
ಹ್ಞೂ ಹ್ಞೂ
ಕಲಿಗ ಪ್ರಳಯ ಆಗೋ ಚಾನ್ಸಸ್ ಅದು. ಅದು ಕೈವಾರ ಕಾಲದಲ್ಲಿ ಬರೆಯೋದು.
ಹ್ಞೂ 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 ಹಾಂ, ಕೈವಾರ ಕಾಲಜ್ಞಾನದಲ್ಲಿ. ಹಂಗಾಗಿ ಆ ನಂದಿ ನೋಡಬೇಕಾಗಿ ಬಂದವರು ಇಲ್ಲಿ ಬೇರೆ ನಂದಿಗಳನ್ನ ನೋಡ್ಕೊಂಡು ಹೋಗ್ತಾರೆ.
ಅಲ್ಲ, ಅದು ಅವ್ರು ಕರೆಕ್ಟಾಗಿದೆ. ಅವ್ರು ಏನಿದೆ ಇದು ನಂದಿ ಬೆಟ್ಟ.
ಹಾಂ ಹಾಂ
ಈ ಬೆಟ್ಟದ ತಳಭಾಗದಲ್ಲಿ, ನಂದಿ ಇರೋದು, ಇದಕ್ಕೆ ಸೇರಿಕೊಂಡಿದೆ.
ಹಾಂ ಹಾಂ
ಹಾಗಾಗಿ ಅದನ್ನು ಇದು ಮಾಡೋದು.
ಯಾಕೆ ಅಂತಂದರೆ ತುಂಬ ಜನ ನಂದಿ ಬೆಟ್ಟಕ್ಕೆ ಬಂದವರು ನಂದಿನೇ ನೋಡಲ್ಲ. ಯಾಕೆ ಅಂತಂದರೆ ತುಂಬ ಜನ ಗೊತ್ತೇ ಇರಲ್ಲ.
ಇಲ್ಲಿ ಒಂದಿದೆ ಹೋಟ್ಲ್ ಪಕ್ಕ ಒಂದು ನಂದಿ ಇದೆ, ನಲ್ಲಿಕಾಯಿ ಬಸವಣ್ಣ ಅಂದ್ಬಿಟ್ಟದು.
ಹಾಂ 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 ಹಾಂ
ಅದೇನಿಲ್ಲ, ಸುಮ್ಮನೆ ಹರಕೆ ಮಾಡ್ಕೊಂಡವ್ರಿಗೆ ಕೇಳೋದಷ್ಟೇ ಹೊರತು ನಂದಿ ನೋಡಿದ್ರೆ ಹಂದಿಗಿಂತ ಕಡೆ ಕೆಳಗಡೆ ಇರೋ ನಂದಿನ.
ಹಾಂ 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 ಅದನ್ನು ಇವತ್ತು ನಾವು ತೋರಿಸ್ಬೇಕು.
ಯಾವ ಟ್ಯೂಬ್ ನಿಮ್ಮದು?
ನನಗೆ ಅದೊಂದು ಕ್ವಶನ್ ಇತ್ತು. ಯಾಕೆ ಅಂದರೆ ನಂದಿ ನೋಡದವನು ಹಂದಿಗಿಂತ ಕಡೆ ಅನ್ನೋದನ್ನು ಹಾಡು ಭಾಷೆ ಇತ್ತು. ಅದು ಎಲ್ಲಿ ಅಂತ ಹುಡುಕೊಂಬಂದ್ವಿ. ಹಂಗಾಗಿ ನಿಮಗೆ ನಿಮ್ಮ ಮುಖಾಂತರ ನಂದೇಶ್ವರ ಇಲ್ಲಿ ಕಳಿಸಿದ್ದಾನೆ ಅನಿಸುತ್ತೆ.
ಅಲ್ಲ, ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ನೀವು ನೋಡ್ಕೊಂಡೋಗಿ.
ಹ್ಞೂ, ನೋಡಲೇಬೇಕು, ಇಲ್ದಿದ್ರೆ ನಾವು ಹಂದಿಗಿಂತ ಕಡೆ ಆಗ್ಬಿಡ್ತೀವಿ.
ಹಾಂ ಮೇಡಮ್, ಈಗೇನಿಲ್ಲ, ಬಟ್ ನೀವು ಎಂಡಲ್ಲಿ ಬಂದಿದ್ದೀರಿ ನೀವು ಹೇಳಿ?
ನಾವು ಬಸ್ಸಲ್ಲಿ ಬಂದಿದ್ದೀವಿ.
ಒಂದು ಬಸ್ಸಾ?
ಹಾಂ, ಅಲ್ಲ, ನಿಮ್ಮ ಬಸ್ಸು.
ಗೌರ್ಮೆಂಟ್ ಬಸ್ಸಾ?
ಗೌರ್ಮೆಂಟ್ ಇಲ್ಲಿ ಮೇಲ್ಕೊ ಬರುತ್ತಲ್ಲ ಆ ಬಸ್ಸು.
ಅಲ್ಲ, ಇಲ್ಲಿ ಕೆಳಗಡೆ ಕಾರ್ ಇದೆಯಾ?
ಅಲ್ಲಿಗೆ ವೆಹಿಕಲ್ ಇದೆ, ಓನ್ ವೆಹಿಕಲ್ ಇದೆ.
ಒಂದು ನಿಮಿಷ, ಆ ಕಾರಲ್ಲಿ ಪೂರ್ತಿ ಇಳಿದ್ಬಿಡಿ. 8 ಕಿಲೋಮೀಟ್ರ್ ಮೇಲೆ ರೋಡ್ ಕ್ಲೋಸ್ ಆಗುತ್ತೆ. ಮೇನ್ ರೋಡ್ ಬರ್ತಲ್ಲ, ಮೇನ್ ರೋಡಲ್ಲಿ ಎಡಗಡೆ ಹೋದರೆ ನೀವು ಬೆಂಗಳೂರು ಹೋಗ್ತೀರ.
ಹ್ಞೂ ಹ್ಞೂ
ಎಡಗಡೆಗೆ ಹೋಗ್ಬಿಟ್ಟು ಜಸ್ಟ್ ಬಲಗಡೆಗೆ ಹೋಗಿ ಒಂದು ಅರ್ಧ ಕಿಲೋಮೀಟ್ರು.
ಹ್ಞೂ
ಅರ್ಧ ಕಿಲೋಮೀಟ್ರ್ ಹೆಗ್ಡಳ್ಳಿ ಅಂತ ಒಂದು ಊರಿದೆ, ಹೆಗ್ಡಳ್ಳಿ.
ಎಡ್ಡಳ್ಳಿ, ಹೆಗ್ಗಡಳ್ಳಿ.
ಆ ಹಳ್ಳಿನಲ್ಲಿ ಮತ್ತೆ ಬಲಗಡೆ ಹೋಗಿ, ಎಡಗಡೆ ಎಲ್ಲಿ ಹೋಗ್ಬೇಡಿ ಸರ್, ನೀವು ಬಲಗಡೆಗೆ ನೀವು ಹೋಗಿ.
ಹಾಂ
ಹೊಸದಾಗಿ ರೋಡ್ ಆಗ್ತಿದೆ, ಆ ರೋಡಲ್ಲಿ ಹೋಯ್ತು ಅಂದರೆ ಕಣಿವೆಯಲ್ಲಿ ಹೋದ್ರೆ ದೊಡ್ಡ ನಂದಿ ಇದೆ, ನಾವು ಹೇಳಿದ್ನಲ್ಲ ಇವಾಗ, ಅದನ್ನು ನೋಡಿಕೊಂಡು ಮತ್ತೆ 3 ಕಿಲೋಮೀಟ್ರ್ ನಂದಿ ಊರಿದೆ, ಅಲ್ಲಿ ದೊಡ್ಡ ಈಶ್ವರನ ದೇವಸ್ಥಾನ ನೋಡಿಕೊಂಡು ರೈಟ್ಗೆ ಹೋದರೆ ನೀವು ಬೆಂಗಳೂರು ಹೋಗ್ತೀರಾ, ಲೆಫ್ಟ್ಗೆ ಹೋದರೆ ಈಶಾ ಫೌಂಡೇಶನ್ನು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತೀರಾ.
ಹಾಂ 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 ಹ್ಞೂ ಹ್ಞೂ
ಹಂಗೆ ಮಾಡಿ.
ಸೂಪರ್. ತುಂಬ ಜನ ಯಾಕೆ ಅಂತ ಅಂದರೆ ಈ ನಂದಿಗೆ ಹೋಗ್ತೀವಿ ನಂದಿಗೆ ಹೋಗ್ತೀವಿ ಅಂತ ಬಂದವರು ನಿಜವಾಗ್ಲೂ ನಂದಿನೇ ನೋಡಲ್ಲ.
ಇಲ್ಲ, ಆ್ಯಕ್ಚುಲಿ ಏನಾಗಿದೆ ಅಂದರೆ ನಂದಿ ಬೆಟ್ಟನ ಎಲ್ಲರೂ ಕರೆಯೋದು ನಂದಿ ಅಂತಲೇ ಕರೀತಾರೆ.
ಹಾಂ,
ಅದು ಕನ್ಫ್ಯೂಸ್ ಅದಕ್ಕೆ ಎಲ್ಲೋಗಿದ್ದೆ, ನಮ್ಮ ನಂದಿಗೆ ಹೋಗಿದ್ದೆ ಅಷ್ಟೇ, ನಂದಿಗೆ ಹೋಗಿದ್ದೆ.
ನಂದಿಗೆ ಹೋಗಿದ್ವಿ, ನಂದಿ ನೋಡ್ದೆ.
ಹ್ಞೂ ಅಷ್ಟೇ.
ಯಾವ ನಂದಿ ನೋಡಬೇಕಾಗಿತ್ತು?
ಅದಿಲ್ಲ, ನೋಡೋದು ಯಾವ್ದು ನೋಡ್ಬೋದು
ಈಗ ಅದೇ ಗಾದೆ ನಾನು ಹೇಳ್ತೀನಲ್ಲ, ನಂದಿ ನೋಡದವನು ಹಂದಿಗಿಂತ ಕಡೆ.
ನೋಡದವರು ಅಂತೇಳಿ ನೋಡದವರು.
ನೋಡದವರು ಅಥವಾ ನೋಡದವನು, ಒಬ್ಬ ಇದ್ರೆ ನೋಡದವನು, ಜಾಸ್ತಿ ಇದ್ರೆ ನೋಡದವರು.
ನೋಡದವರನ್ನೇ ಹೇಳ್ಬಿಡಿ, ಹಂದಿಗಿಂತ ಕಡೆ
ಹಂದಿ ನಂದಿ ನೋಡದವರು ಹಂದಿಗಿಂತ ಕಡೆ. ಎಷ್ಟು ಜನ ನೋಡಿದ್ದೀರಾ?
ಹೇಳಿ. ನೋಡಿದವರು ಗೊತ್ತಿರ್ತಾರೆ.
ಹಾಂ ಸರ್, ನೀವಿಲ್ಲಿ ನಂದಿ ನೋಡಿದ್ದೀರಾ ಸರ್?
ಯಾವ ಟ್ಯೂಬ್ ಸರ್ ನಿಮ್ಮದು?
ವಸಂತವಾಣಿ ಅಂತ ಹೇಳಿ.
ಎಲ್ಲಿ? ಬೆಂಗಳೂರು?
ಹಾಂ, ಅಲ್ಲ, ಇಲ್ಲೆಲ್ಲ ನಂದಿ ಇರೋದು, ಇದು ಯೋಗ ನಂದೀಶ್ವರ.
ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ನಿಜವಾಗ್ಲೂ ನಾವು ನಂದಿ ಬೆಟ್ಟಕ್ಕೆ ಹೋದಾಗ ನೋಡ್ಬೇಕಾಗಿರುವಂತ ವಿಶೇಷವಾದ ನಂದಿ.
ಮೇಲ್ಗಡೆ ಹೋಗಿ ಅಭಿಷೇಕ ಮಾಡೋದಾ ಗುರುಗಳೇ? ಮೇಲೋಗಿ ಅಭಿಷೇಕ ಮಾಡ್ತೀರಾ ಅಂದೆ.
ಸ್ನೇಹಿತರೆ, ನೋಡಿದ್ರಲ್ಲ, ನಾವಿದೇ ನೋಡ್ಬೇಕಾಗಿದ್ದಂತ ನಂದಿ, ಅದನ್ನ ನಾನು ನಿಮ್ಗೆ ತೋರಿಸಿದ್ದೀನಿ. ಹಾಗಾಗಿ ನೀವು ಆ ರೀತಿ ಹಂದಿಗಿಂತ ಕಡೆ ಆಗೋದಕ್ಕೆ ಸಾಧ್ಯ ಇಲ್ಲ. ಭಗವಂತ ನಿಮ್ಗೆ ಸುಖ, ಶಾಂತಿ, ಆಯಸ್ಸು, ಆರೋಗ್ಯ, ಸಂತಾನ ಸೌಭಾಗ್ಯ ಕೊಟ್ಟು ಕಾಪಾಡಲಿ. ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.